ನಮಸ್ಕಾರ ಕರ್ನಾಟಕ ಡೈರೆಕ್ಟ್ ಆಗಿ ಸಬ್ಜೆಕ್ಟ್ ಏನಂತಂದ್ರೆ ಪಬ್ಲಿಕ್ ಟಿವಿ ರಂಗಣ ಡಿಫಾರ್ಮೇಶನ್ ಕೇಸ್ ಹಾಕ್ತಿನಿ ಅಂತ ತನ್ನ ಇದನ್ನು ಪಬ್ಲಿಕ್ ಟಿವಿ ಚಾನೆಲ್ ಹಾಕೊಂಡಿದ್ದಾನೆ ರಂಗಣ ರಂಗಣ ಚಾನೆಲ್ ಅಲ್ಲಿ ಹಾಕಬೇಡೋಣ ಡೈರೆಕ್ಟ್ ಕೋರ್ಟ್ಗೆ ಹೋಗೋಣ ಸಿವಿಲ್ ಕೋರ್ಟ್ಗೆ ನಿನ್ನ ಡಿಫಾಮನ್ ಸೂಟ್ ಹಾಕೋಣ ಯಾಕೆ ಅಂತಂದ್ರೆ ನೀನ್ ಹಾಕಿದ್ರೆ ನಂಗೆ ಡಾಕ್ಯುಮೆಂಟ್ ಪ್ರೊಡ್ಯೂಸ್ ಮಾಡಕ್ ಯು ಶುಡ್ ವೆಲ್ಕಮ್ ಮಿ ವಿತ್ ಡಾಕ್ಯುಮೆಂಟ್ಸ್ ಕಮಾನ್ ರಂಗಣ ಕಮಾನ್ ಬೇರೆ ಯಾರಕೊಂಡ್ಬಿಡ್ತೀಯಾ ಕುಮಾರಸ್ವಾಮಿ ಅನ್ಕೊಂಡ್ಬಿಟ್ಟಿಯಾ ಎದುರ್ಸಕೆ ಬೊಮ್ಮಾಯ ನನ್ನ ಎದುರ್ಸಗೆ ಬಾ ಯಾರು ಬಾ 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 ಹೋಗಲ್ಲ ಡಿಫಾರ್ಮೇಶನ್ ಫೈಲ್ ಮಾಡಿ ನಂಗೆ ನೋಟಿಸ್ ಕಳಿಸು ನಿನ್ನ ಗಾನ ನಿನ್ನ ನಿಜವಾದ ರೂಪವನ್ನ ಕರ್ನಾಟಕಕ್ಕೆ ತೋರಿಸಿಲ್ಲ ಅಂತಂದ್ರೆ ಏನಪ್ಪಾ ಅವಾಯ್ ಚಿಪ್ಲಿ ರಂಗಣ ಬೆಂಜೋ ಬಂಗಾರದ ಮಣ್ಣು ರೆಕಾರ್ಡ್ ಮಾಡ್ಕೊ ಆನ್ ರೆಕಾರ್ಡ್ ಆಗ್ತಾ ಇದೀನಿ ನಾನ್ ತೋರಿಸಿಲ್ಲ ಅಂತಂದ್ರೆ ಕೆಂಪೇಗೌಡನ್ ವಂಶದ ಜಗದೀಶನೇ ಅಲ್ಲ ಓಕೆ ಯಾರು ರಂಗಣ ಚಾನೆಲ್ ಅಲ್ಲಿ ಹಾಕೊಂಬಾರ್ದು ಡಿಫಾರ್ಮೇಶನ್ ಕೇಸು ಸೂಟ್ ಹಾಕ್ಬೇಕಲ್ ಹೋಗ್ಬಿಟ್ಟು ಲಾಯರ್ ಬೇಕಾದ್ರೆ ನಾನೇ ಕೊಡ್ತೀನಿ ಏನ ಹೋಗ್ಬಿಡ್ತರಿ ಅಕ್ರಮ ಮಾಡೋರೆಲ್ಲ ಎದುರ್ಸಂಗ್ ಆಗ್ಬಿಟ್ರೆ ಕರ್ನಾಟಕದಲ್ಲಿ ನಮ್ಮಂತರ ಬದ್ಕಾಗತ್ತದ ಎಲ್ಲೂ ತೀರ್ಮಾನ ಮಾಡ್ಕೊಂಡೆ ಇಲ್ಲಿ ಫೀಲ್ಡ್ ಇಳಿದಿರೋದು ಓಕೆ ನಿಮಗೆ ಚಾನೆಲ್ ಅಲ್ಲಿ ಹಾಕೋದ್ ಬದಲು ಸೂಟ್ ಹಾಕಿ ಓಕೆ ನೋಟಿಸ್ ಕಳಿಸಿ ಬೇರೆ ಯಾರಿಗೂ ಕಳ್ಸಕ್ ಹೋಗ್ಬಿಡಿ ನಾನೇ ಕತ್ರು ಕರ್ಮ ಕಾರಣ್ಯ ಓಕೆ ಈ ಎಲ್ಲೂ ಯಾವ ಚಾನಲ್ ಮೇಲೆ ಹಾಕೋಕೋಬೇಡಿ ನಿಂದು ನೂರು ಕೋಟಿ ಇದೆಯಾ ಹಾಕು ನಿಂದು ಎಷ್ಟು ಕೋಟಿ ಇದೆ ಅಂತ ನಾನು ತೋರಿಸ್ತೀನಿ ನಿನಗೆ ತಾಕತ್ತಿದ್ರೆ ನೂರು ಕೋಟಿ ಅಂತ ಹಾಕು ನಿನ್ನ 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 ನಿಜವಾದ ಬಣ್ಣ ಕರ್ನಾಟಕ ಕಲಾ ಇಡೀ ತೋರಿಸ್ತೀನಿ ಇನ್ಕ್ಲೂಡಿಂಗ್ ಯುವರ್ ಬಾಸ್ ಇನ್ ಡೆಲ್ಲಿ ಥ್ಯಾಂಕ್ ಯು